ಇನ್ನು ಹಾಕಿಸ್ಕೊಂಡಿದ್ಯಾ? ಕೇಂದ್ರದ ಮಂತ್ರಿ ಆದ್ಮೇಲೆ ಪ್ರಶ್ನೆ ಆಗ್ಬಿಡ್ತಾ
ಮತ್ತೆ ಆಗಿತ್ತು ಸ್ವಾಮಿ, ನಮ್ಗೆ ಯಾವ ಕೆಲಸ ಇರ್ತದೆ ಅದೆಲ್ಲ ನಿಮ್ಗೆ ಆಗ್ತದೆ. ನಾನು ಇವತ್ತು 5 ಗಂಟೆಗೆ ನನ್ನ ಇಲಾಖೆ ಎಲ್ಲಿ ನಾನು ನೀವು ಬರ್ತೀರಾ ಅಂತ ಇವರು 10:30 ಅಂದರೆ 11:30ಗೆ ಹಾಕಿ ಮುಗಿಸಿ ಎಲ್ಲ ಮಾಡಿ ಹೋಗ್ತಾ ಇದ್ದೆ.
ಭಾಷಣ ಮುಗಿಸ್ಬಿಟ್ಟಿದ್ಯಂತಲ್ಲ,
ನೀವು ಬರಲಿ ಅಂತ ಇದ್ದೆ.
ನಾನು ಬರ್ತಾ ಇದ್ದೀನಿ ಅಂತ ಹೊರಟಿದ್ದೆ.
ಇಲ್ಲ, ನಾನು ಇನ್ನೊಂದು ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆಡೆನ್ಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿರುತ್ತೆ.
ಸುಳ್ಳು ಹೇಳ್ತಾವ್ರೆ ಕಣಯ್ಯ.
ಸೊಂಬ್ರೆ ಅದೇ ಕಡೆ ಹೇಳ್ಬೇಡಿ ನೀವು. ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳ್ದೋ ನಾವು, ಅದು ಯಾವುದೋ ಒಂದು ಸಣ್ಣದು, ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು. ಅದೊಂದು ಯಾಕೆ ಮಾಡಿದ್ರಿ?
ನೋ
ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಐತಾ?
ಸರೆಂಡರ್ ಅಲ್ಲ. ನಾವು ಕೊನೆಯಲ್ಲಿ ನಾನು ಹೆಂಡತಿ ಅವಳೆ
ಪಾಪ ಪಾಪ.
ನಾನು ಮಾಡಿ
ಇಲ್ಲ, ಅದು ಮಾಡಿ ಸತಿ ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇರೋದು. ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ?
ಏಯ್ ಇನ್ನು ಅದೇ ಅದೇ ತಿಳ್ಕೊಳ್ಳದೇನೋ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನು ಇದ್ದ ಔಷಧಿ?
ಅಲ್ಲಪ್ಪ, ನಾನು ಹೇಳದ್ದು ಏನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಇಷ್ಟು ದುಡ್ಡು ಕೊಡಬೇಕಾಗಿತ್ತು. ಅವರು ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ 14 ಸೈಟ್ ಕೊಟ್ಟಿದ್ದಾರೆ ನಮಗೆ. 3 ಎಕರೆ 16 ಗುಂಟೆಗೆ 14 ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು. ಅದು ಒಂದು ಕೇಳಪ್ಪ, ಇಲ್ಲಿ ನಾನು 2 ಸಾರಿ ಚೀಫ್ ಮಿನಿಸ್ಟರ್.
ನಾನು ಅದೇ ಹೇಳೋದು, ಹೇಳಿ ಸರ್.
ಕೇಳಪ್ಪ, ಕೇಳಯ್ಯ, ಸುಮ್ಮನೆ ಏನೇನೋ ಮಾತಾಡ್ತಾರೆ.
ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಏ ಕೇಳಿ ಇಲ್ಲಿ ಕೇಳು. 14 ಸೈಟ್ ಮಾರ್ದೆ ಅಂತ ಇಟ್ಟಿಲ್ಲ. ಏ ಆಫ್ the record.